ಯಾವ ಗಿಡ ಸ್ವಾಮಿ ಇದು?
ಇದು ಬೀಜ ಹಾಕಿ ಬೆಳೆಸಿದ್ದು.
ಹ್ಞೂ, ಬೀಜ ಹಾಕಿ ಬೆಳೆಸಿರೋದ?
ಹೌದು,
ಯಾವ ಬೀಜ ಯಾವ ಬೀಜ ಆದ್ರೆ ಹಾಕಿದ್ರೆ ಬರ್ತತೆ? ಬೇರೆ ಪೇರ್ಲದ?
ಪೇರ್ಲೆ ಬೀಜ ಹಾಕೋದು.
ಪೇರ್ಲದಾಗ ಅಂದ್ರೆ ಅದ್ರಾಗ ವೆರೈಟಿ ವೆರೈಟಿ ಅಂತಿರ್ತಾರಲ್ಲ, ಅದೇ ವೆರೈಟಿನ ಯಾವ ವೆರೈಟಿ ಆದ್ರೂ ನಡೀತತೆ.
ಯಾವ ವೆರೈಟಿ ಹಾಕಿದ್ರು ನಡಿತೈತೆ.
ಹಾಂ
ನಾವೇನು ಸಯನ್ ಹಾಕ್ತೀವಲ್ಲ ಅದು ತಳಿ.
ಹಾಂ, ಸಯನ ಯಾವ ಥರ?
ಸಯನ್ ಅಂದರೆ ಈ ಥರ.
ಎದ್ರ ಸ್ವಾಮಿ ಅದು?
ಇದು ಪೇರ್ಲಿದ್ದೆ.
ಪೇರ್ಲದ್ದು.
ಹೌದು,
ಅದು ಯಾವ ತಳಿ ಹೆಸ್ರು ಏನಾದರೂ ಐತಾ ಅದಕ್ಕೆ?
ಇದು ತೈವಾನ್ ಪಿಂಕ್ ಅಂತ.
ಹಾಂ, ತೈವಾನ್ ಪಿಂಕ್.
ಹ್ಞೂ,
ಎಷ್ಟು ದಿನಕ್ಕೆ ಕಂಡುಬಿಡುತ್ತೆ?
ಇದು ಕನಿಷ್ಠ ಒಂದು ತಿಂಗಳಿಗೆಲೆ ಕ ಹೂ ಕಾಯಿ ಬಿಡ್ಬೋದು.
ಮತ್ತು ಈ ಥರ ಗಿಡ ಇದ್ರೆ ಹಣ್ಣು ಬಿಡಲ್ವಾ?
ಇಲ್ಲ ಇಲ್ಲ, ಇದು ಬೀಜ ಹಾಕಿ ಬೆಳೆಸಿದ್ದದು.
ಬೀಜ ಹಾಕಿ ಬೆಳೆಸಿದ್ರೆ ಬೇಗ ಹಣ್ಣು ಬರಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ಈ ಥರ ಮಾಡಬೇಕು.
ಅದು ಆ ಥರ ಮಾಡ್ಬೇಕಲ್ವ? ಆ ಥರ. ಹಾಂ,
ಇದಕ್ಕೆ ಮೃದುಕಾಂಡ ಕಸಿ ಅಂತಾರೆ.
ಮೃದುಕಾಂಡ ಕಸಿ.
ಹ್ಞೂ,
ಓಕೆ ಓಕೆ ಸಮೀರೆ. ಇನ್ನೊಂದು ಬೆಣ್ಣೆ ಕಸಿನೂ ಕೂಡ ಅಂತಾರಲ್ಲ ಸಮೀರೆ ಅದಕ್ಕೆ?
ಇದಕ್ಕೆ ಬೆಣ್ಣೆ ಕಸಿನೂ ಅಂತಾರೆ, ಮೃದುಕಾಂಡ ಕಸಿನೂ ಅಂತಾರೆ.
ಹಾಂ, ಹೌದು, ಓಕೆ ಓಕೆ. ಆ ಥರ ಕಟ್ಬೇಕು ಸ್ವಾಮಿ.
ಹ್ಞೂ, ಇದು
ಆತು. ಹಾಂ,
ಕೊಟ್ಟೂರು ಫಾರಂ,
ಕೊಟ್ಟೂರು ಫಾರಮ್ಮ?
ವಿಜಯನಗರ ಜಿಲ್ಲೆ, ಕೊಟ್ಟೂರು ತಾಲೂಕು, ಕೊಟ್ಟೂರು ತೋಟಗಾರಿಕೆ ಕ್ಷೇತ್ರ ಅಂತ.
ಹ್ಞೂ ಹ್ಞೂ ಹಾಂ, ಓಕೆ ಓಕೆ. ಎಷ್ಟು ವರ್ಷದಿಂದ ಕಟ್ಟಕತ್ತೀರಾ ಇವಾಗ ಆಲ್ರೆಡಿ ಇದನ್ನ?
ನಾವು ಸುಮಾರೊಂದು ನಾಲ್ಕು ನಾಲ್ಕು ವರ್ಷದಿಂದ.
ಸಕ್ಸಸ್ ಯಾವ ಮೂಮೆಂಟ್ ಸಕ್ಸಸ್ ಆಗ್ತತೆ, ಹೆಂಗೆ ಆ ಥರ?
ಸಕ್ಸಸ್ ಅಂದರೆ ನಾವು ನೂರಕ್ಕೆ
ಹ್ಞೂ,
ನಾವು ನೂರಕ್ಕೆ ಒಂದು ಎಪ್ಪತ್ತು ಬಂದ್ರೆ ಸೆವೆಂಟಿ ಫೈವ್
ಆ ಥರ ಸರ್ ಸಕ್ಸಸ್ ಬೇಗ ಆಗುತ್ತೆ.
ಹ್ಞೂ ಬೇಗ ಆಗುತ್ತೆ.
ಹಾಂ, ಅದೇ ಅದೇನು ಸಮಯ ಅದು?
ಇದನ್ನ ಈ ಥರ ಕಟ್ಟಿಂದೆ ಇದಕ್ಕೆ ಐಸ್ ಟ್ಯೂಬ್ ಅಂತಾರೆ.
ಹ್ಞೂ,
ನಾವೇನು ಮಾಡ್ತೀವಿ ಅಂದ್ರೆ ಇದನ್ನು ಒಂದು ಚೌಟ್ ಚೌಟ್ ಕಟ್ ಮಾಡ್ಕೊಂಡು ಒಂದು ಮುಂಬತ್ತಿ ತೊಗೊಂಡು ಇದನ್ನ ಮೇಲೆ ಗಾಳಿ ಆಡ್ದಂಗೆ ಇದನ್ನು ಮಾಡ್ಬೇಕು.
ಓಕೆ. ಹ್ಞೂ ಹ್ಞೂ, ಅದು ಐಸ್ ಕ್ರೀಮ್ ಟ್ಯೂಬ್ ಅಂತಾರ ಆ ಥರ
ಹ್ಞೂ, ಇದನ್ನು ಈ ಥರ ಮಾಡಿ, ಇಲ್ಲ ಹಿಂಗೆ ಹಾಕ್ಲಿಲ್ಲದ್ರೆ ಹೀಟ್ ಕೊಡಲ್ಲ.
ಹಾಕ್ಲದ ನಡಿಯಲ್ವಾ ಹಂಗೆ? ಹಾಂ, ಅಂದರೆ ಹ್ಯುಮಿಡಿಟಿ ಏನೋ ಟೆಂಪ್ರೇಚರ್ ಅಂತಾರಲ್ಲ ಆ ಥರ ಇವಾಗ.
ಇದು ಈ ಥರ ಹ್ಯುಮಿಡಿಟಿ ಬರುತ್ತೆ.
ಹ್ಯುಮಿಡಿಟಿ, ಓಕೆ ಓಕೆ.
ಇದು ಈ ಥರ ಹಾಕಿದ್ರೆ
ಎಷ್ಟು ದಿನದಾಗ ಸ ಎಷ್ಟು ದಿನದಾಗ ತೆಗಿಬೇಕು ಸಮಯ ಪ್ಯಾಕೆಟ್ ಅದು?
ಇಲ್ಲಿ ಚಿಗುರು ಕಾಣುತ್ತೆ.
ಹ್ಞೂ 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 ಹ್ಞೂ
ಈ ಚಿಗುರು ಕಂಡಾಗ ಅದು ಒಂದು ಎಲಿ ಹಿಂಗೆ ಅಳ್ಬೇಕು. ಚಿಗುರು ಚಿಗುರು ಅಂದ್ಕೂಡ್ಲೆ ಮಗ್ಗಿ ಬಂದ ಕೂಡಲೇ ತೆಗಿಬಾರ್ದು.
ಹ್ಞೂ ಇದ್ಯಾವುದು ತೈವಾನ್ ಪಿಂಕ್ ಅಂತ.
ತೈವಾನ್ ಪಿಂಕ್
ಅಲಹಾಬಾದ್ ಸಫೇದ ಎಲ್ಲ ಇದೇ ಥರನ ಮಾಡೋದು
ಎಲ್ಲದೂ ಇದೇ ಥರ, ತಳಿ ಬೇರೆ ಅಷ್ಟೆ.
ತಳಿ. ಈ ಥರ ಹಣ್ಣು ಏನಾದರೂ ವೆರೈಟಿ?
ಇದು ಅದು ಅಲ್ಲಬ ಸಫೇದ ಸಣ್ಣದು ಬರುತ್ತೆ, ತೈವಾನ್ ಪಿಂಕ್ ದೊಡ್ಡದು ಬರುತ್ತೆ.
ಹ್ಞೂ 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 ಇದು ಒಳಗೆ ಹಣ್ಣು ಕೆಂಪಗಿರುತ್ತಲ್ವ?
ಈ ಥರ ಇದೂ ದೊ ಇದಕ್ಕಿಂತ ದೊಡ್ಡದು. ಇದು ಒಂದು ಇದು ಒಂದು ಕೆಂಪಗಿರುತ್ತೆ ನೋಡಿ.
ಹ್ಞೂ, ನೋಡಿರಿ ಹಣ್ಣು ಯಾವ ಥರ ಇದೆ ತೈವಾನ್ ಪಿಂಕು. ಅದೇ ಥರ ಕಸಿ ಕಟ್ತಿರೋದು ನೋಡಿರಿ.
ನೋಡಿ, ಇದು ಒಳಗೆಲ್ಲ ಪಿಂಕ್,
ಪಿಂಕ್ ಕಲರ್ ಹಣ್ಣು ಬರುತ್ತೆ ನೋಡಿ, ಪಿಂಕ್ ಕಲರ್ ಹಣ್ಣು. ಓಕೆ ಓಕೆ ಸರ್, ಪರವಾಗಿಲ್ಲ.
ಈ ಥರ ಪಿಂಕ್.
Okay sir, okay okay.
ಇದಕ್ಕೆ ತೈವಾನ್ ಪಿಂಕ್ ಅಂತಾರೆ. Allahabad Safeda, L forty nine, L forty, ಇದಕ್ಕೆ ತೈವಾನ್ ಪಿಂಕಿಗೆ ಬೇಡಿಕೆ ಐತೆ.
ಹಾಂ ಹಾಂ, ಮಾರ್ಕೆಟಲ್ಲಿ ಭಾಳ ಬೇಡಿಕೆ ಐತೆ. ಹ್ಞೂ,
ಇದು ಈ ಥರ ಇರ್ತೈತೆ.
ಓಕೆ ಸ್ವಾಮಿ, ಓಕೆ ಓಕೆ.
ಇದನ್ನ ಈ ಥರ ತಗೋಬೇಕು.
ಓಕೆ ಸ್ವಾಮಿ.
ಈ ಥರ ಮ್ಯಾಗಿಂದ ಹಿಂಗೆ ಜೂಟ ಕಟ್ ಮಾಡಬೇಕು.
ಹಾಂ, ಅದನ್ನ ವಿ ಆಕಾರದಲ್ಲಿ ಏನೋ
ಈ ಆಕಾರದಲ್ಲಿ ಸಿಳ್ಳು ಹೊಡಿಬೇಕು.
ಹಾಂ.
ಇದು ಸ್ಮೂತ್ ಗುಂಜುರು ಗುಂಜುರು ಆಗಬಾರ್ದು.
ಯಾವಾಗ ಕಟ್ಟಿದ್ದಾರೆ ಸ್ವಾಮಿ? ಯಾವಾಗ ಕಟ್ಬೋದು ಕಸಿನ?
ಇದಕ್ಕಿದೆ.
ಇದಕ್ಕೆ ಇದೇ ಆಗ್ಬೇಕು.
ತಾಯಿ ಬಿ- ಪೇರ್ಲ ಬೀಜ ಹಾಕ್ಕೊಂಡು, ಪೇರ್ಲ ಬೀಜನ ಬೆಳೆಸ್ಕೊಂಡು, ಅದಕ್ಕೆ ಬೇರೆ ಕಾಯಿ ಬಿಡೋ ಅಂತ ತಾಯಿ ಗಿಡ, ಕಾಯಿ ಬಿಡೋ ಅಂತ ತಾಯಿ ಗಿಡ ತಗೊಂಬಂದು, ಅದ್ರಾಗ ಒಂದು ಅರಿ ತಗೊಂಡು ಇದಕ್ಕೆ ಈ ಥರ ಹೆಜ್ಬೇಕು.
ಹಾಂ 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 ಹಾಂ
ಇದು ಸಯಾನ್ ಅಂತೀವಿ ನಾವು ಇದಕ್ಕೆ.
ಓಕೆ, ಅದು ವಿ ಶೇಪಲ್ಲೇ ಹೆಚ್ಕೋಬೇಕು ಸ್ವಾಮಿ.
ಹಾಂ, ಇದು ನೀವು ಶೇಪಲ್ಲಿ ಹೆಚ್ಕೋಬೇಕು.
ಹಾಂ
ಹಿಂಗೆ ಎರಿತಾ ಎರಿತಾ ತೆಳ ತುದಿ ಏನು ಇರ್ತೈತಲ್ಲ, ಭಾಳ ಚೂಪ್ ಆಗ್ಬೇಕು.
ಹಾಂ ನೋಡ್ರಿ, ಇಲ್ಲಿ ತೊಟ್ ಕೊಟ್ಟೂರು ತೋಟಗಾರಿಕೆ ಕ್ಷೇತ್ರ, ಇದು ಕೂಡ್ಲಿಗಿ ಮೇನ್ ರೋಡಲ್ಲಿದೆ. ಈ ಥರ ಬಸವರಾಜ್ ಅಂತೇಳಿ ಇವ್ರ ಹೆಸರು, ಇದೇ ಕೊಟ್ಟೂರು ಅವರು. ಈ ಥರ ಕಸಿ ಕಟ್ತಾ ಇದಾರೆ ನೋಡ್ರಿ. ಸೆವೆಂಟಿ ಫೈವ್ ಪರ್ಸೆಂಟ್ ಬರ್ತಾವಂತೆ ಮಿನಿಮಮ್. ಬಂದರೆ ಅವ್ರಿಗೆ ಅದೇ ಸಕ್ಸಸ್ ಸಾಕು ಅಂತ ಹೇಳ್ತಿದ್ದಾರೆ. ಇದು ತೈವಾನ್ ಪಿಂಕ್ ಅಂತ. ಈ ಹಣ್ಣು ಹಣ್ಣು ಕೂಡ ತೋರಿಸಿದ್ದಾರೆ. ಈ ಥರ ಕಟ್ಟ ಕಚ್ಚಿದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಕೆಲವೊಂದು ನೇರ್ಲವೆಲ್ಲ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಓಕೆ, thank you ಸಮರೆ.